RCB ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಇವತ್ತು ಫೈನಲ್ ಮ್ಯಾಚ್ ನಡೀತಾ ಇದೆ ಪಂಜಾಬ್ ವಿರುದ್ಧ. RCB ಗೆಲ್ಲೇಬೇಕು ಅಂತ ಪ್ರತಿಯೊಬ್ಬರು ಕೂಡ ಬಯಸುತ್ತಿದ್ದಾರೆ ಮತ್ತೆ ಸಾಕಷ್ಟು ಜನ ಸ್ಟೇಟಸ್ ಕೂಡ ಹಾಕೋತಾ ಇದ್ದಾರೆ. ಅದೇ ರೀತಿ Balu Belagundi ಮತ್ತೆ ಮಾಲಾಶ್ರೀ ಅವರು ಕೂಡ ಅಷ್ಟೇ, RCB match ನೋಡೋಕೆ ಕಂಪ್ಲೀಟ್ ಆಗಿ ಅವರು ಕೂಡ ತಯಾರಾಗಿದ್ದಾರೆ. ಮತ್ತೆ ಅವರು ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. RCB ಬಗ್ಗೆ ಹಾಡನ್ನು ಕೂಡ ಒಂದು ಸತಿ ಆಡಿರ್ತಾರೆ Balu Belagundi. ತುಂಬಾ ವರ್ಷಗಳಿಂದ ಅವರು ಕೂಡ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇ, ಅವರು ಕೂಡ ಜನಪದ ಗಾಯಕಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಅಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಗಳನ್ನ ಕೊಡ್ತಾರೆ. ಆರ್ಕೆಸ್ಟ್ರಾ ನಡೆಯುತ್ತೆ ಅಲ್ಲಿ ಉತ್ತರ ಕನ್ನಡ ಭಾಗದಲ್ಲಿ, ಇನ್ನೇ ದೊಡ್ಡ ಮಟ್ಟಿಗೆ ನಡೆಯುತ್ತೆ. ಸೊ ಅಲ್ಲೆಲ್ಲ ಆಡಿ ಫೇಮಸ್ ಆದಂತವ್ರು Malashri Belagundi. ಸೊ ಆ ಒಂದು ಟೈಮ್ ನಲ್ಲಿ ಇವರಿಗೆ ಲವ್ ಕೂಡ ಆಗಿದ್ದು, ಸೊ ಹಾಗಾಗಿ ದಾಂಪತ್ಯ ಜೀವನಕ್ಕೂ ಕಾಲಿಡ್ತಾರೆ. ಅದರ ಒಂದು ಪ್ರತಿರೂಪವಾಗಿ ಈಗ ಮಗ ಕೂಡ ಬಂದಿದ್ದಾನೆ ಮನೆಗೆ. ಮಗ ಬಂದ ಮೇಲೆ ಎಲ್ಲವೂ ಕೂಡ ಒಳ್ಳೇದಾಗ್ತದೆ. ನೋಡಿ, ಸರಿಗಮಪಗೆ ಸೆಲೆಕ್ಟ್ ಆದ್ರು, ಹೊಸ ಕಾರ್ ತಗೊಂಡ್ರು, ಹೊಸ ಸಿನಿಮಾದಲ್ಲಿ ಆಡೋಕೆ ಅವಕಾಶ ಸಿಕ್ತು. ಸೊ ಮುಂದೆ ಇನ್ನಷ್ಟು ಅವಕಾಶಗಳು ಮತ್ತೆ ಈಗ ಕಪ್ ಸಿಗುವಂತ ಚಾನ್ಸಸ್ ಕೂಡ ಇದೆ. ನೋಡಿ, ಬಾಳು ಬೆಳಗುಂದಿಗೂ ಕೂಡ ಕಪ್ ಸಿಗುವ ಅವಶ್ಯಕತೆ ಇದೆ. Balu Belagundi ಕಂಪ್ಲೀಟ್ ಆಗಿ ಅವರು ಕೂಡ ತಯಾರಾಗಿದ್ದಾರೆ. ಗ್ರ್ಯಾಂಡ್ ಫಿನಾಲೆ ಸರಿಗಮಪ ಜೊತೆಗೆ RCB final ಪಂದ್ಯಾವಳಿ ಮ್ಯಾಚ್ ಅನ್ನು ಕೂಡ ನೋಡಕ್ಕೆ ಅವರು ಕೂಡ ಎಕ್ಸೈಟ್ ಆಗಿದ್ದಾರೆ. ತುಂಬಾ ಚೆನ್ನಾಗಿರುವಂತಹ ಒಂದು ಜೋಡಿ ಅಂತ ಹೇಳ್ಬೋದು. Malashri Belagundi ಅವರು ಕೂಡ ಲೈವ್ ಬಂದು ಅವರು ಕೂಡ RCBಗೆ ವಿಶ್ ಮಾಡಿದ್ದಾರೆ. ಕಪ್ಪನ್ನ ತಗೊಂಡ್ಬರ್ಲಿ, 18 ವರ್ಷದ ಬಳಿಕ ನಮ್ಗೆ ಕಪ್ ಸಿಗುವಂತಾಗಿದೆ. ಮತ್ತೆ ಈ ಒಂದು ಸಮಯವನ್ನ ನಾವು ಅನುಭವಿಸ್ತಾ ಇದೀವಿ, ನೋಡ್ತಾ ಇದೀವಿ, ಸಾಕ್ಷಿಯಾಗಿದೆ ಅಂತ ಕೂಡ ತಿಳಿಸ್ತಾರೆ ಮಾಲಾಶ್ರೀ ಅವರು. ನಿಮ್ಗೂ ಕೂಡ RCB ಇಷ್ಟನ, ನಿಮ್ಗೂ ಕೂಡ Malashri Belagundi ಅವರ ಕುಟುಂಬ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.